ಹಾಯ್ ಆಲ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾವು ಕೂಡ ಚೆನ್ನಾಗಿದ್ದೀವಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಸೊ ಇವತ್ತಿನ ವ್ಲಾಗ್ ಏನಪ್ಪ ಅಂತಂದರೆ, ಆಲ್ರೆಡಿ ಎಲ್ಲರೂ ತಮ್ಮನೇಲಲ್ಲಿ ನೋಡಿರ್ತೀರ. ಸೊ ಪಾರ್ಟ್ ಟು ಆಫ್ ಶ್ರಾವಣದ ಮನೆ, ಶ್ರಾವಣ ಹಬ್ಬಕ್ಕೆ ಮನೆ ಕ್ಲೀನ್ ಮಾಡೋದು. ಸೊ ಬನ್ನಿ, ಹೇಗೆ ಕ್ಲೀನ್ ಮಾಡ್ತೀವಿ ಏನು ಅಂತ ಹೇಳ್ಬಿಟ್ಟು ತೋರಿಸ್ತೀನಿ.
ಯಾಕೆ ತಿರುಗಿ ನನ್ನ ಕಡೆ ಯಾಕೆ ತಿರುಗ್ತಿ? ನನ್ನ ಕಡೆ ಯಾಕೆ ತಿರುಗ್ತಿ? ಹ್ಞೂ.
ಮಾತಾಡಬೇಡ ಅಂತ ಬಾಯಿ ಮೇಲೆ ಕೈ ಇಡ್ತಾರೆ.
ಹೌದಾ? ಹೌದಾ ಸರಿ. ಅನ್ನ ಸಾರು ಮಾಡೋಣ. ಅನ್ನ, ಸಾರು, ತುಪ್ಪ, ರೊಟ್ಟಿ, ಪಲ್ಯ ಎಲ್ಲ ಮಿಕ್ಸ್ ಮಾಡಿ ವಯಸ್ಸರಿಗೊಂದು ಗುಕ್, ಅಮ್ಮಗೊಂದು ಗುಕ್, ನನಗೊಂದು ಗುಕ್, ಎಲ್ಲರಿಗೊಂದೊಂದು ಗುಕ್ ತಿನ್ನಿಸಿ, ಉಳಿದಿದ್ದೆಲ್ಲ ಬಳ್ದಿದ್ದೆಲ್ಲ ನಿನಗೆ ತಿನ್ನಿಸಿ, ಇಲ್ಲಿ ಬಂತು, ಇಲ್ಲಿ ಬಂತು, ಇಲ್ಲಿ ಬಂತು, ಇಲ್ಲಿ ಬಂತು, ಇಲ್ಲಿ ಬಂತು, ಇಲ್ಲಿ ಬಂತು, ಇಲ್ಲಿ ಬಂತು.
ಇವತ್ತು ಅಡುಗೆ ಮನೆ ಮತ್ತು ರೂಮ್ ಕ್ಲೀನ್ ಮಾಡೋದು. ಸೊ ಆಲ್ರೆಡಿ ಇಷ್ಟು ಪಾತ್ರೆಗಳೆಲ್ಲ ತೊಳೆದಿಟ್ಟಿದ್ವಿ. ಇದು ಬಂದ್ಬಿಟ್ಟು ಫುಲ್ ಎಲ್ಲ ಕ್ಲೀನ್ ಮಾಡಿ ಮಾಡ್ತಾ ಇದ್ದೀವಿ. ಈ ಥರ ಇದೆ ಮನೆ. ಇದಾದಮೇಲೆ ಇವಾಗ ಬೇರೆಯವರು ಮಿಕ್ಕಿದ ಪಾತ್ರೆಗಳನ್ನೆಲ್ಲ ತೊಳಿತಾ ಇದ್ದಾರೆ. ಸೊ ಎಲ್ಲ ಶೇರಿಂಗಾಗಿ ಮಾಡಿದ್ದು ಗೈಸ್.
ಎಲ್ಲ ಅರ್ಧಂಬರ್ಧ ಮಾಡಿರ್ತಾರೆ.
ನಮ್ಮದು ಬಿಫೋರ್ ಈ ಥರ ಇದೆ ಗೈಸ್. ಅಲ್ಲೇನೋ ಇದಲ್ಲ, the kitchen is the heart of the home. ಇನ್ನೊಂದು ಕುಕ್ಕಿಂಗ್. ಸೊ ಫೈನಲಿ ಮನೆ ಕ್ಲೀನು ಆಯಿತು, ಎಲ್ಲ ಪಾತ್ರೆನೂ ಜೋಡಿಸಾಯಿತು. ಮಧ್ಯಾಹ್ನಕ್ಕೆ ಅಂತ ಹೇಳ್ಬಿಟ್ಟು ಮಜ್ಜಿಗೆ ಸಾರು ಮಾಡಿದ್ವಿ. ಅದನ್ನು ಫುಲ್ಲಾಗಿ ಶೂಟ್ ಮಾಡೋಕ್ಕಾಗಲಿಲ್ಲ, ಯಾಕಂದರೆ ಟೈಮು ಇರಲಿಲ್ಲ ಅಷ್ಟೊಂದು. ಅದಕ್ಕೋಸ್ಕರನೇ ಏನೇನು ಮಸಾಲ ರುಬ್ಬಿದೆ ಅಂತ ಹೇಳ್ಬಿಟ್ಟು ಅದಷ್ಟೇ ತೋರಿಸ್ತಾ ಇದ್ದೀನಿ. ಇದನ್ನು ಮಜ್ಜಿಗೆಗೆ ಹಾಕ್ಬಿಟ್ಟು ಅದನ್ನು ಒಗ್ಗರಣೆ ಮಾಡಿಬಿಟ್ರೆ ಸೂಪರಾಗಿರೋ ಸಾಂಬಾರು ರೆಡಿ ಆಗುತ್ತೆ. ಬಟ್ ಬೇಗ ಕ್ವಿಕ್ಕಾಗಿ ಮಾಡ್ಬೋದು ಮಜ್ಜಿಗೆ ಒಂದಿದ್ದರೆ. ಸೊ ಇದೆಲ್ಲ ಮಿಕ್ಸಿ ಮಾಡಲಿಕ್ಕಷ್ಟೆ. ಸೊ ತುಂಬಾ ಚೆನ್ನಾಗಿತ್ತು ಟೇಸ್ಟ್ ಮಾತ್ರ. ನೆಕ್ಸ್ಟ್ ಏನು ಏನು ಮಾಡ್ತೀವಿ ಎಲ್ಲದನ್ನು ತೋರಿಸ್ತೀನಿ ಬನ್ನಿ.
ಸೊ ಸಾಂಬಾರೆಲ್ಲ ಮುಗೀತು. ನೆಕ್ಸ್ಟು ರಾಗಿ ರೊಟ್ಟಿ ಮತ್ತು ಹೀರೆಕಾಯಿ ಪಲ್ಯ. ಇನ್ನೊಂದು ಇದೇನಪ್ಪ ಚಟ್ನಿ ಅಂತ ಅಂದರೆ ಹೀರೆಕಾಯಿ ಸಿಪ್ಪೆ ಬರುತ್ತಲ್ವ, ಅದನ್ನು ಚೆನ್ನಾಗಿ ತೊಳೆದ್ಬಿಟ್ಟು ಚಟ್ನಿ ಕೂಡ ಮಾಡಿದ್ವಿ.
ಹೆಸರು ಏನು ಕುಡ್ದೆ?
ತುಂಬಾ ಚೆನ್ನಾಗಿರುತ್ತೆ.
ಹ್ಞೂ,
ನಿಮಗೂ ಕಮೆಂಟ್ ಮಾಡಿ ಏನಾದ್ರು ರೆಸಿಪಿ ಬೇಕು ಅಂತಂದರೆ ನೆಕ್ಸ್ಟ್ ಟೈಮ್ ನಾನು ನಿಮಗೆ ವೀಡಿಯೋದಲ್ಲಿ ಹಾಕ್ತೀನಿ.
ಏನಿದು? ಹಾಲು
ಬಿಟ್ಲು ನೋಡಿ ನಮ್ಮ ಫೋನ್ ನೋಡಿ.
ಆ್ಯಂಡ್ ಇಲ್ಲಿ ಇವಳೇನು ಮಾಡ್ತಾಯಿದ್ದಾಳೆ ಅಂದರೆ ಅವಳ ಕೈಯಲ್ಲಿ ಲೋಟ ಕೊಟ್ಟರೆ ಸಾಕು, ಹಂಗೆ ಗುಟುಕಿಸ್ತಾಳೆ.
ಬೇಕಾ? ಕುಡ್ದಲ್ಲ ಸಾಕಷ್ಟೆ. ಹಾಂ,
ಸೊ ನೋಡಿ ಹೇಗಿರುತ್ತೆ ಅಂತ.
ಇಟ್ಕೊಳ್ಳೋದಲ್ಲ ಪಿ, ಕುಡಿಬೇಕದು. ಹ್ಞೂ, ಹಂಗೆಲ್ಲ ಮಾಡುವಾಗ ಪಾಪ. ಹ್ಞೂ, ಕಾಲ ಜಾರ್ಸೋದು ಬಿಡ್ತಾರೆ ಅಷ್ಟೇ, ಇನ್ನೂ ಸ್ವಲ್ಪ ಹೊತ್ತಾದ್ರೆ.
ಎನಫ್. ಆಮೇಲೆ ಅವ್ರು ಕಮೆಂಟ್ ಹಾಕ್ತಾರೆ, ಆ ಥರ ಎಲ್ಲ ಕೈಯಲ್ಲಿ ತಿನ್ನಿಸ್ಬಾರ್ದು.
ಹ್ಞೂ, ಗೊತ್ತೈತಿ ನಮ್ದು ಎಡಿಟ್ ಮಾಡ್ಬೇಕು
ಆ್ಯಕ್ಚುಲಿ ಕೈಯಲ್ಲಿ ತಿನ್ನಿಸಿದ್ರೇ ಶ್ರೇಷ್ಠ ಆಗುತ್ತಾ?
ಅಂದರೆ
ಏನು ಹ್ಯಾಂಡ್ ವಾಶ್ ಆಗಿರ್ಬೇಕು.
ಕೈಯಲ್ಲೆಲ್ಲ ಇರ್ತಾವಲ್ಲ. ಫ್ರೆಂಡ್ಸ್, ಇವತ್ತು ರೂಮ್ ಕ್ಲೀನಿಂಗು. ಹಬ್ಬಗಳು ಬಂತು ಅಂದರೆ ಭಾರಿ ಕಷ್ಟ ನೋಡ್ರಿ, ಎಷ್ಟು ಕಷ್ಟಪಡ್ತಾರೆ. ಇಲ್ಲೊಬ್ಬರು, ಆಮೇಲೆ ಇನ್ನೊಬ್ರು ಇದ್ದಾರೆ ನೋಡ್ರಿ. ಇವ್ರು ರೆಡಿ ಆಗಿರೋ ಸ್ಟೈಲ್, ಇವರು ಸತ್ತಿರೋ ಪೇಷಂಟಿಗೆ ಆಪ್ರೇಷನ್ ಮಾಡೋಕೆ ರೆಡಿ ಆದಂಗೆ ಆಗ್ಯಾರ. ಹೆವಿ ಧೂಳ, ಏನು ಮಾಡೋಂಗಿಲ್ಲ.
ನಾನೇ ಹೋಗತ್ತಳ್ರಲ್ಲ ಗೋಲಿ ಅಂತ. ಹ್ಞೂ ಏನೋ ಹೇಳ್ತಾರಂತ ಕೇಳಿಸ್ಕೊಳ್ರಿ ನಮ್ಮ ವೀರವರು. ಹ್ಞೂ
ಇದು ಅವ್ರ ಮದುವೆಗೆ ಅಲ್ಲ, ಅವ್ರ ಮದುವೆ ನಮ್ಮ ಮದುವೆನಲ್ಲ, ನಮ್ಮ ಮದುವೆಗೆ ಅವರ ತಾತ ಕೊಟ್ಟಿರೋದು.
ಹ್ಞೂ ಹ್ಞೂ ಏಯ್ ಚಿಕ್ಕಮ್ಮ, ಇದು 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 ಬೀರು ಕಾಣಿಸ್ತದ ಇಲ್ಲಿ?
ಚಿಕ್ಕಮ್ಮಲ್ಲ, ಇದು ಚಿಕ್ಕಮ್ಮ, ತಾತ. ಹ್ಞೂ,
ತ ತೋರ್ಸು. ಆ ಬೀರು ನಮ್ಮ ತಾತ ಕೊಟ್ಟಿದ್ದು, ಇದು ಡ್ರೆಸ್ಸಿಂಗ್ ಟೇಬಲ್ ನಮ್ಮ ಆಂಟಿ ಕೊಟ್ಟಿದ್ದು.
ಇದು ಅವ್ರ ತಾತ ಕೊಟ್ಟಿದ್ದು ಬೀರು. ಡಬಲ್ ಡೋರ್ ಇದೆ.
ತೆಗಿಬೇಡ,
ಒಂದು ಸೈಡ್ ನಮ್ಮದು, ಒಂದು ಸೈಡ್ ಅವ್ರದ್ದು. ಚೆನ್ನಾಗಿದೆ. ಇದು ನಾನು ಮೊದಲನೇ ಬರ್ತಡೇ ಕೊಟ್ಟಿದ್ದು
ಬರ್ತಡೇಗಲ್ಲ ಇದು ಬರ್ಡೇ.
ಫೋಟೋ.
ಅದನ್ನ ನಾನು ನೆಕ್ಸ್ಟ್ ಬ್ಲಾಗಲ್ಲಿ ತೋರಿಸ್ತೀನಿ.
ಹ್ಞೂ,
ಈಗ ಸದ್ಯಕ್ಕೆ ಇಷ್ಟು ನೋಡ್ಕೊಳ್ರಿ ಅಷ್ಟೆ. ಕ್ಲಿಯರಾಗಿ ನೆಕ್ಸ್ಟ್ ತೋರಿಸ್ತೀನಿ. ಅವರೆಲ್ಲ ಕ್ಲೀನಿಂಗ್ ಮಾಡ್ತಿದ್ದಾರೆ. ನಮ್ಮದೆಲ್ಲ ಕ್ಲೀನಿಂಗ್ ಮುಗೀತು. ಅಂದರೆ ನಾವು ಇಲ್ಲೆಲ್ಲ ಹೊಡ್ಕೊಂಡು ಬಂದ್ವಿ, ಇಲ್ಲೆಲ್ಲ ಹೊಡೆದ್ವಿ.
ಡಿವೈಡ್ ಡಿವೈಡ್ ಮಾಡ್ಕೊಂಬಿಟ್ಟಿವಿ ಕೆಲಸ.
ಹ್ಞೂ ಇದು ಇವರು, ಇದು ಇವರು. ಆಮೇಲೆ ಕಿಟಕಿದೆಲ್ಲ ಕಿಟಕಿದೊಬ್ಬರು, ಇದು ಒಬ್ಬರು. ನಾನು ಕೆಳಗಡೆ ಹೊಡ್ಕೊಂಡು ಬಂದೆ, ಕಸ ಹೊಡ್ಕೊಂಬಂದೆ.
ಹ್ಞೂ
ನಾನು ಬೆಂಗಳೂರು ವರ್ಕ್ ಮಾಡ್ತಾ ಇದ್ನಲ್ಲ, ಅವಾಗ ಡೈಲಿ ಬಸ್ಸಲ್ಲಿ ಓಡಾಡ್ತಿದ್ದೆ.
ಹ್ಞೂ
ಎರಡು ಸಾವಿರದ ಹದಿನಾರಲ್ಲಿ ಮಂತ್ಲಿ ಪಾಸ್ ಅದು ಬಿ ಎಮ್ ಟಿ ಸಿ.
ಹ್ಞೂ ಸಾವಿರದ ಐವತ್ತು.
ಹ್ಞೂ ಡೈ ಹಾಂ ಫ್ರೀ ಅದು.
ಹಾಂ, ಪಾಸ್ ಮಾಡ್ತಾರಲ್ಲ ಅದಾ ಇದು?
ಅದಿದ್ದರೆ ಮಂತ್ಲಿ ಫ್ರೀಯಾಗಿ ಅಡ್ಡಾಡೋದು.
ಹ್ಞೂ ಹ್ಞೂ ಹ್ಞೂ
ಇವಾಗ ಎಷ್ಟಾಗುತ್ತೋ ಗೊತ್ತಿಲ್ಲ. ಇವೆಲ್ಲ ಡಿಪ್ಲೊಮೊ ಕಾಲೇಜ್ ಸರ್ಟಿಫಿಕೇಟ್ಸ್, ಅಂದರೆ ಇದು ಸಾರಿ ಬಿಲ್ ಅಮೌಂಟ್ ಕಟ್ತೀವಲ್ಲ ಅದ್ರದ್ದು.
ಹ್ಞೂ
ಎರಡು ಸಾವಿರದ ಎಷ್ಟು ದಿವಸ ಇದು ಎಷ್ಟು ವರ್ಷ ಆಯ್ತು?
ತರ್ಟೀನ್ ಟೂ ತೌಸಂಡ್ ತರ್ಟೀನ್
ಹನ್ನೆರಡು ವರ್ಷ ಅಂದರೂ ಹಂಗೆ ಇಟ್ಕೊಂಡು ರಿಸಿಪ್ಟ್ಸ್ ಎಲ್ಲ ಏನೇನಾಗಿಲ್ಲ
ಭಾರಿ ಮೆಮೊರೀಸ್.
ಹಂಗೆ.
ವಾಟಿಗೆ ಹಾಕದ ಇವನ್ನ.
ಹಾಂ, ಹಾಕ್ರಿ.
ಬ್ಯಾಂಕ್ ಚಲನ್ಸ್ ಎಲ್ಲ ಎರಡು ಸಾವಿರದ ಹದಿನೈದು, ಹದಿಮೂರು, ಹತ್ತು ವರ್ಷ ಆದರೂ ನೋಡಿ ಫ್ರೆಂಡ್ಸ್, ರಿಸಿಪ್ಟಿನ ಹಂಗೆ ಇದಾವೆ. ಎಸಿಬೋದು, ಅದು ಮೆಮೊರೀಸ್ ಇರಲ್ಲ ಅಂತೇಳಿ ಹಂಗೆ ಇಟ್ಕೊಂಡು ನೆನಪು ಒಂದಿಲ್ಲ.
ಹ್ಞೂ ಓಲೆ ಕೂಡ ಹಾಕ್ತಾರೆ.
ಒಲೆಗೆ ಅದೇ ಒಲೆಗೆ ಒಂದೇ ನಿಮಿಷ ಹೋಗಿ ಬೆಂಕಿ ಹಾಕೋದು, ಮೆಮೊರೀಸ್ ಇರ್ಬೇಕಲ್ಲ.
ಅವು ಅವು ಪೇಪರ್ಗಳು.
ಹ್ಞೂ ಇವೆಲ್ಲ ನೋಡಿದರೆ ಹತ್ತು ಹದಿನೈದು ವರ್ಷದ ಹಿಂದೆ ಮೆಮೊರಿಗಳೆಲ್ಲ ಹಂಗೆ ರೀಕಾಲ್ ಕರಿತಾ ಇತ್ತು.
ಹ್ಞೂ
ಹಾಲ್ ಟಿಕೆಟ್.
ಕೊಡಿ. ಹಾಂ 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 ಹೆಂಗಿದೆ ಹೇಳು ನೀನಿದ್ರಾಗ?
ಹ್ಞೂ
ನಮ್ಮ ಕಾಲೇಜಲ್ಲಿ ಸರ್ ಇದ್ದರು. ಯಾರು ಸ್ಟೂಡೆಂಟ್ಸ್ ನೋಡ್ತಿದ್ರೆ ಕಮೆಂಟ್ ಹಾಕಿ, ಯಾವ ಸರ್ ಥರ ಕಾಣಿಸ್ತಿದಾರೆ ಅಂತ ಹೇಳ್ಬಿಟ್ಟು.
ವಿನಯ್ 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 ಸರ್ ಅಂತಿಲ್ಲ ಅವರು.
ವಿನಯ್ ಎಲ್ಲ ಸೇಮ್ ಹಂಗೆ ನೋಡಿದರೆ ಗೊತ್ತಾಗ್ಬೋದು ನಿಮಗೆ ಯಾವ ಸರ್ ಅಂತ ಹೇಳ್ಬಿಟ್ಟು ಕಮೆಂಟ್ ಹಾಕಿ. ಸಂಜೆ ಜಾಮೂನ್ ಮಾಡಿದ್ವಿ. ಯಾಕೋ ತಿನ್ನಬೇಕು ತಿನ್ನಬೇಕು ಅನಿಸ್ತಾಯಿತ್ತು, ಸೊ ಮಾಡ್ಕೊಂಡಿದ್ವಿ.
ನಾನು.
ಚೆನ್ನಾಗಿ ಬಂದಿತ್ತು. ಸಂಜೆ ಟೈಮಲ್ಲಿ ಇದೊಂಥರ ಸ್ವೀಟಾಗಿ ಚೆನ್ನಾಗಿತ್ತು ಗೈಸ್.
ಬಾಯಲ್ಲಿ ನೀರು ಬರುತ್ತೆ, ಸಖತ್ತಾಗಿದ್ದಾವೆ.
ಆ್ಯಂಡ್ ಇಲ್ಲಿ ನೈಟ್ ಆಗಿದೆ ಆಲ್ರೆಡಿ. ಹಾಲಿನ ಜೊತೆ ಡ್ರೈ ಫ್ರೂಟ್ಸ್ ಪೌಡರ್ ಹಾಕ್ಕೊಂಡು ಕುಡಿತಾ ಇದ್ದೆ. ನೆಕ್ಸ್ಟು ಇವಳೆಲ್ಲ ಆಟ ಆಡೋದನ್ನು ನೋಡ್ಕೊಂಡು ಬನ್ನಿ
ಹಂಗೆ
ನೋಡೋಣ. ವಾ, ನೋಡು, ಟಾರ್ಚ್ ಆನ್ ಮಾಡಿದ್ರೆ ನನ್ನ ಕಡೆ ನೋಡೋಳು ಯಾವಾಗಲೂ.
ಅಕ್ಕಿ ಒಟ್ಟು ಕೈಯಾಗ ಕೊಡ್ಬೇಕೀಗ. ಜಗಳ ಗಂಟೆ.
ಅಕ್ಕಿ ಮಾಡಕ್ ಒಕ್ಕದಾಳೆ. ಅಯ್ಯೋ ಪಾಪ, ಅಕ್ಕಿ ಮಾಡಕ್ ಟ್ರೈ ಮಾಡ್ತಾಳೆ. ಕೊಡು.
ಇದು ಇವತ್ತಿನ ಬ್ಲಾಗಿನ ಲಾಸ್ಟ್ ವಿಡಿಯೋ ಆಗಿರುತ್ತೆ. ಇಲ್ಲಿಗೆ ಈ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ಯಾರಿಗೆಲ್ಲ ಈ ವ್ಲಾಗ್ ಇಷ್ಟ ಆಗಿದೆಯೋ ಅವರೆಲ್ಲ ಲೈಕ್, ಶೇರ್, ಕಮೆಂಟ್ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಎಲ್ಲರಿಗೂ ಬಾಯ್. ನೆಕ್ಸ್ಟ್ ವಿಡಿಯೋದೊಂದಿಗೆ ಸಿಗ್ತೀನಿ.